ವೀಕ್ಷಕರೇ, ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಯಾವ್ಯಾವ ರಾಜಕೀಯ ಪಕ್ಷಗಳು ಯಾವ್ಯಾವ ಕ್ಷೇತ್ರದಲ್ಲಿ ಏನೇನು ಸ್ಟ್ರಾಟಜಿಗಳನ್ನು ಉಪಯೋಗಿಸಿಕೊಂಡು ಮತಬೇಟೆಯಲ್ಲಿ ತೊಡಗ್ತಿದ್ದಾರೆ ಅದನ್ನೆಲ್ಲ ತೋರಿಸುವಂಥ ಕಾರ್ಯಕ್ರಮ ಸುದ್ದಿ ಸಮರಾಂಗಣ. ನಾನ್ ಪ್ರಗತ್. ವೀಕ್ಷಕರೇ, ಇವತ್ತಿನ ಸುದ್ದಿ ಸಮರಾಂಗಣ ತಂಡ ಬಂದಿರೋದು ಬಂದರು ನಾಡು ಭಟ್ಕಳಕ್ಕೆ. ಕಳೆದ ಬಾರಿ ಪಕ್ಷೇತರವಾಗಿ ಗೆದ್ದಂತಹ ಮಾಂಕಾಳು ವೈದ್ಯ ಈ ಬಾರಿ ಕಾಂಗ್ರೆಸ್ನಿಂದ ಕಣಕ್ಕಿಳಿಯಲಿರೋದು ಬಹುತೇಕ ಖಚಿತ ಅನ್ನುವಂತಾಗಿದೆ. ಇನ್ನುಳಿದಂತೆ ಜೆ ಡಿ ಎಸ್ ಮತ್ತು ಬಿಜೆಪಿಯಿಂದ ಅಧಿಕೃತ ಪಟ್ಟಿ ಹೊರಗೆ ಬರದೇ ಇದ್ದಂಥ ಪಕ್ಷದಲ್ಲಿ ಮುಂದಿನ ಯಾರೇ ಅಭ್ಯರ್ಥಿ ಬಂದರೂ ಜಿದ್ದಾಜಿದ್ದಿನ ಹೋರಾಟ ಈ ಕ್ಷೇತ್ರದಲ್ಲಿ ನಡೆಯಲಿರೋದು ಅಂತ ಮೇಲ್ನೋಟದಲ್ಲಿ ಕಂಡು ಬರ್ತಿದೆ. ಹಾಗಾದರೆ ಈ ಮೂರು ಪಕ್ಷಗಳು ಈ ಕ್ಷೇತ್ರದಲ್ಲಿ ತಮ್ಮ ಬಲಾಬಲವನ್ನು ಯಾವ ರೀತಿ ಪ್ರದರ್ಶನ ಮಾಡ್ತಿವೆ ನೀವೇ ನೋಡಿ. ವೀಕ್ಷಕರೇ, ರಾಜ್ಯದ ಪ್ರತಿಷ್ಠಿತ ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದಾದಂತಹ ಭಟ್ಕಳ ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿದ್ದೀವಿ. ಭಟ್ಕಳ ವಿಧಾನಸಭಾ ಕ್ಷೇತ್ರದಲ್ಲಿನ ಒಟ್ಟಾರೆ ಸಮಸ್ಯೆಗಳನ್ನು ಇಲ್ಲಿಯ ಮೂರು ಪಕ್ಷಗಳ ಕಾರ್ಯಕರ್ತರು ಮತ್ತು ಮುಖಂಡರ ಬಳಿ ನಾವು ಚರ್ಚೆ ಮಾಡಬೇಕಾಗಿದೆ. ಹಾಗೆ ಹಾಗಾಗಿ ಸ್ಥಳೀಯ ಮಟ್ಟದಲ್ಲಿ ಇರುವಂತಹ ಹಲವಷ್ಟು ಜ್ವಲಂತ ಸಮಸ್ಯೆಗಳಲ್ಲಿ ಸರ್, ನೀವು ಕಂಡಂತೆ ಈ ಭಾಗದಲ್ಲಿನ ಮುಖ್ಯವಾದ ಸಮಸ್ಯೆಗಳು ಯಾವ್ಯಾವ ಇದ್ದಾವೆ ಅನ್ನೋದು ಸರ್?
ಇದು ಭಟ್ಕಳ ತಾಲೂಕು ಭಾಳ ಹಿಂದುಳಿದ ವರ್ಗದ ವರ್ಗ ವಾಸಿಸುವಂಥ ಪ್ರದೇಶ. ಅತ್ಯಂತ ಬಡ ಕುಟುಂಬದವರು ಈ ಭಾಗದಲ್ಲಿ ವಾಸಿಸ್ತಾರೆ. ಈ ಪ್ರದೇಶದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳು ಆಗುವ ಅನೇಕ ಕಾರ್ಯಕ್ರಮಗಳಿದೆ. ಅದರಲ್ಲಿ ಭಟ್ಕಳ ತಾಲೂಕಿನಲ್ಲಿ ಅತ್ಯಂತ ಮುಖ್ಯವಾದದ್ದು ಬಂದರು, ಭಟ್ಕಳ ಬಂದರು ಪ್ರದೇಶ. ಇದೊಂದು ವಾಣಿಜ್ಯ ಬಂದರನ್ನಾಗಿ, ಅಂತಾರಾಷ್ಟ್ರೀಯ ಬಂದರನ್ನಾಗಿ ಮಾಡ್ಬೋದಿತ್ತು. ಅದು ಅದರ ಬಗ್ಗೆ ಯಾವ ರಾಜಕೀಯ ವ್ಯಕ್ತಿ ಅದ ಪ್ರತಿನಿಧಿಗಳು ಅದರ ಬಗ್ಗೆ ಇಚ್ಛಾಸಕ್ತಿ ಅವರು ತೋರಿಸದೇ ಇರೋದ್ರಿಂದ ಆ ಒಂದು ಯೋಜನೆ ನಮ್ಮ ತಾಲೂಕಿಗೆ ಬಳಸುವಂಥದ್ದು ತಪ್ಪಿ ಹೋಗಿದೆ. ಇವತ್ತು ಕಾರ್ಯಕ್ರಮಗಳು ಏನು ಅಭಿವೃದ್ಧಿಯಲ್ಲಿ ಆಗಿರ್ಬೋದು, ರಸ್ತೆಗಳಾಗಿರ್ಬೋದು, ಬ್ರಿಡ್ಜ್ಗಳಾಗಿರ್ಬೋದು, ಅದು ಅಭಿವೃದ್ಧಿಯಲ್ಲಿ ಆಗಿರ್ಬೋದು. ಈ ವೈಯಕ್ತಿಕವಾಗಿ ಒಂದು ಅಭಿವೃದ್ಧಿ ಆಗಬೇಕಾದ್ರೆ ಒಂದು ಕುಟುಂಬ ಇವತ್ತು ಇನ್ಫ್ರಾಸ್ಟ್ರಕ್ಚರ್ ಆಗಬೇಕು. ಉದ್ಯೋಗ ಸೃಷ್ಟಿ ಮಾಡಿದ್ರೆ ಮಾತ್ರ ಈ ಭಾಗದ ಜನ ಬಡ ಜನರಿಗೆ ಕುಟುಂಬಕ್ಕೆ ಅನುಕೂಲ ಆಗ್ತದೆ. ಹಾಗಾಗಿ ಈ ಭಾಗದಲ್ಲಿ ಅನೇಕ ಕಾರ್ಯಕ್ರಮಗಳು ಇನ್ನೂ ಪೆಂಡಿಂಗ್ ಇದೆ. ಮತ್ತು ಮುಖ್ಯವಾಗಿ ಹೇಳೋದಂತಂದರೆ ಈ ಗ್ರಾಮೀಣ ಪ್ರದೇಶಗಳಲ್ಲಿ ಯಾವುದೇ ಒಂದು ಉತ್ತಮವಾದ ಶಿಕ್ಷಣ ಸಂಸ್ಥೆಗಳಿಲ್ಲ. ನಾವೇನಿದ್ರೂ ನಗರ ಪ್ರದೇಶಕ್ಕೆ ಬರಬೇಕು. ಇಲ್ಲಿ ನಗರದ ಪ್ರದೇಶಕ್ಕೆ ಬಂದರೂ ಸಹ ಅಲ್ಲಿ ಉತ್ತಮವಾದ ಒಂದು ವ್ಯವಸ್ಥೆ ಇಲ್ಲ. ಇವತ್ತು ಸರ್ಕಾರಿ ಕಾಲೇಜುಗಳಿಗೆ ಇವತ್ತೆಲ್ಲ ಬಾಡಿಗೆ ಕಟ್ಟಡಗಳಲ್ಲಿ ನಡೀತಾ ಇದೆ. ಇವತ್ತು ಸರ್ಕಾರದ ದುಡ್ಡು ಮಿತವಾಗಿ ವ್ಯಯ ಆಗ್ತಾಯಿದೆ. ಇದು ಭಾಳ ದುರದೃಷ್ಟಕರ. ಹಾಗಾಗಿ ನಮ್ಮ ಭಟ್ಕಳ ತಾಲೂಕಿನಲ್ಲಿ ಇನ್ನೂ ಅನೇಕ ಕಾರ್ಯಕ್ರಮ ಮಾಡೋದಾದರೆ ನಾವು ಮುಂದಿನ ದಿನಮಾನಗಳಲ್ಲಿ ಕುಮಾರಸ್ವಾಮಿ ಅವರು ಕಳೆದ ಇಪ್ಪತ್ತು ತಿಂಗಳಲ್ಲಿ ಅವರು ಮುಖ್ಯಮಂತ್ರಿಗಳ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದರು.
ರೈತರ ಸಾಲ ಮನ್ನಾ ಇರ್ಬೋದು, ಅಂಗವಿಕಲರ ವಿಚಾರ ಇರ್ಬೋದು, ವೃದ್ಧಾಪ್ಯ ವೇತನ ಇರ್ಬೋದು, ವಿಧವಾ ವೇತನ ಇರ್ಬೋದು, ಅನೇಕ ಕಾರ್ಯಕ್ರಮವನ್ನು ಅವರು ಅವರ ಅವಧಿಯಲ್ಲಿ ಮಾಡಿ ನಮ್ಮ ರಾಜ್ಯದಲ್ಲಿ ಒಂದು ಒಳ್ಳೆ ರೈತ ಪರವಾದಂಥ ಯೋಜನೆಯನ್ನು ಮಾಡಿರ್ತಕ್ಕಂಥದ್ದು. ಮತ್ತು ಮುಂದಿನ ದಿನಮಾನಗಳಲ್ಲಿ ನಮ್ಗೆ ಅವಕಾಶ ಮಾಡಿಕೊಟ್ರೆ ನಾವು ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಜನರ ಆಶೀರ್ವಾದ ಬೇಕಂತ ನಾವು ಕೇಳ್ಕೊಳ್ತಾ ಇದ್ದೇವೆ.
ಮತ್ತೆ ಬರ್ತೀನಿ ಸರ್. ಹಾಗೆ ಈ ಸ್ಥಳೀಯ ಮಟ್ಟದಲ್ಲಿ ಭಟ್ಕಳ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಹಲವಷ್ಟು ಅಭಿವೃದ್ಧಿ ಕಾರ್ಯಗಳು ಆಗಬೇಕು ಅನ್ನುವಂಥದ್ದು ಸ್ಥಳೀಯ ಮಟ್ಟದಲ್ಲಿ ಜೆ ಡಿ ಎಸ್ ಪಕ್ಷದ ಸದಸ್ಯರು ಹೇಳುವುದು ಹೇಳ್ತಿರುವಂತಹ ಅಭಿಪ್ರಾಯ. ನೀವು ಬಿ ಜೆ ಪಿ ಪಕ್ಷದಿಂದ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಅಭಿವೃದ್ಧಿ ಕಾರ್ಯಗಳು ಎಷ್ಟರ ಮಟ್ಟಿಗೆ ಆಗಿದ್ದಾವೆ, ಇನ್ನೂ ಆಗಬೇಕಾಗಿರುವಂತಹ ಅಭಿವೃದ್ಧಿ ಕಾರ್ಯಗಳು ಏನೇನಿದ್ದಾವೆ ಅಂತ ಸರ್?
ಸ್ಥಳೀಯ ಮಟ್ಟದಲ್ಲಿ ನಾವು ಹೇಳಬೇಕು ಅಂತ ಹೇಳಿದ್ರೆ ಇದು ಒಂದು ರೀತಿ ಮಂಗನಾಟ ನಡೀತಾ ಇದೆ. ಹಳೆ ಹೊಸ ಬಾಟ್ಲಿ ಹಳೆ ಹೆಂಡ. ಏನು ರಸ್ತೆಗಳ ಅಭಿವೃದ್ಧಿ ಹೆಸರಿನಲ್ಲಿ ಏನು ನಡೀತಾ ಇದೆ ಅಂತಂದರೆ ಅಲ್ಲಿ ಸ್ವಲ್ಪ ಪಿಕಾಸು ಹಾರಿಯಿಂದ ಕೆದರುವುದು, ಅದಕ್ಕೆ ಹೊಸ ಮಣ್ಣು ಹಾಕುವುದು, ಹೊಸ ಡಾಂಬರ್ ಹಾಕುವುದು, ಹಿಂದಾದ ಕಾರ್ಯವನ್ನು ತಾನೇ ಮಾಡಿದ್ದೇನೆ ಅಂತ ಹೇಳುವುದು. ಫ್ಲೆಕ್ಸ್ನಲ್ಲಿ ಬೋರ್ಡ್ನಲ್ಲಿ ಮಾತ್ರ ಅಭಿವೃದ್ಧಿ ಇದೆ, ಆದರೆ ಒರಿಜಿನಲ್ ಆಗಿ ವ್ಯವಸ್ಥಿತವಾಗಿ ಈ ನಾವು ಸರ್ಕಾರ ಮಟ್ಟದಲ್ಲಿ ಅದನ್ನು ಕ ಕೇಳಿದವಾಗ ಕೆ ಅಧಿಕಾರಿಗಳು ಕೊಟ್ಟ ಮಾಹಿತಿ ಪ್ರಕಾರ ಕೇವಲ ಎಪ್ಪತ್ನಾಲ್ಕು ಕೋಟಿ ರೂಪಾಯಿ ಅಷ್ಟೇ ಇಲ್ಲಿ ಅಭಿವೃದ್ಧಿ ಕಾರ್ಯ ಆಗಿದೆ ನಾ ಕಳೆದ ನಾಲ್ಕೂವರೆ ವರ್ಷದಿಂದ ಅಂತೆ ಅಂತ ಮಾಹಿತಿ ಇದೆ. ಆದರೆ ಫ್ಲೆಕ್ಸ್ನಲ್ಲಿ ಕೇಳಿದ್ರೆ, ಬೋರ್ಡ್ನಲ್ಲಿ ಕೇಳಿದ್ರೆ ಒಂದು ಒಂದು ಸಾವಿರ ಕೋಟಿ ಆಗಿದೆ, ಒಂದೂವರೆ ಸಾವಿರ ಕೋಟಿ ಆಗಿದೆ. ಈ ರೀತಿ ಡೋಂಗಿತನವನ್ನು ಮಾಡ್ಕೊಳ್ತಾ ಇಲ್ಲಿ ಜಾತಿ ಜಾತಿ ಮಧ್ಯದಲ್ಲಿ ವಿಷ ಬೀಜವನ್ನು ಬಿತ್ತುತ್ತಾ ತನ್ನ ಕಾಲವನ್ನು ಹರಣ ಮಾಡ್ತಾ ಇರುವಂಥ ಸರ್ಕಾರದ ಕೆಲವು ಕಾರ್ಯಕ್ರಮಗಳು ನೋಡ್ತಾ ಇದ್ದೀವಿ.
ಸ್ಥಳೀಯ ಮಟ್ಟದಲ್ಲಿ ಇರುವಂತಹ ಅಭಿವೃದ್ಧಿ ಕಾರ್ಯಗಳು ಏನೇನಿದ್ದಾವೆ, ನೀವು ಕಂಡಂತೆ ಏನೇನು ಸಮಸ್ಯೆಗಳು ಈ ಕ ಈ ಭಾಗದಲ್ಲಿ ಇದ್ದಾವೆ ಅನ್ನೋಂಥದ್ದು ಅನ್ನೋಂಥದ್ರ ಬಗ್ಗೆ ಹೇಳಿ ಸರ್.
ಸ್ಥಳೀಯವಾಗಿ ಯಾವುದೇ ಒಂದು ಸರ್ಕಾರಿ ಕಾಲೇಜುಗಳು ಭಟ್ಕಳ ಕ್ಷೇತ್ರದಲ್ಲಿ ಇರಲಿಲ್ಲ. I T I college, ಪದವಿ ಪೂರ್ವ ಕಾಲೇಜು, ಪದ ಪದವಿ ಕಾಲೇಜು, ಈ ಮೂರು ಕಾಲೇಜುಗಳು ಭಟ್ಕಳದಲ್ಲಿ ಬಂದು ಸುಮಾರು ಹತ್ತು ವರ್ಷ ಆಯಿತು. ಎರಡು ಸಾವಿರದ ಏಳರಲ್ಲಿ ಬಂದಿತ್ತು. ಆ ಬರುವಂಥ ಸಂದರ್ಭದಲ್ಲಿ ಅದಕ್ಕೆ ಅನುದಾನ, ಕಟ್ಟಡಕ್ಕೆ ಅನುದಾನವೂ ಬಂದಿತ್ತು. ಕಳೆದ ಹತ್ತು ವರ್ಷದಿಂದ ಒಂದು ಜಾಗವನ್ನು ಗುರುತು ಮಾಡಲಿಕ್ಕೆ ಈ ಇಲ್ಲಿಯ ಸರ್ಕಾರದಿಂದ ಮತ್ತು ಸ್ಥಳೀಯ ಶಾಸಕರಿಂದ ಆಗಲಿಲ್ಲ.
ಇನ್ನುಳಿದಂತೆ ಹಲವಷ್ಟು ಅಭಿವೃದ್ಧಿ ಕಾರ್ಯಗಳು ಏನೋ ಉದ್ಯೋಗ ಸೃಷ್ಟಿಯ ವಿಚಾರವಾಗಿರ್ಬೋದು ಅಥವಾ ಬಂದರು ಅಭಿವೃದ್ಧಿ ವಿಚಾರವಾಗಿರ್ಬೋದು, ಇದ್ರ ಬಗ್ಗೆ ಏನು ಹೇಳ್ತೀರಿ ಅಂತ?
ದೇಶಪಾಂಡೆ ಅವರು ಕಳೆದ ಮೂವತ್ತು ವರ್ಷದಿಂದ ಇಲ್ಲಿಯ ಈ ಉತ್ತರ ಕನ್ನಡ ಜಿಲ್ಲೆ ಉಸ್ತುವಾರಿ ಸಚಿವರಾಗಿ ಒಂದೇ ಒಂದು ಖಾಸಗಿ ಇದು ಕೈಗಾರಿಕಾವನ್ನು ತೆರೀಲಿಲ್ಲ. ಒಂದು ಕೈಗಾರಿಕಾ ಇದಾದರೆ ಹಲವಾರು ಯುವಕರು ಅದರಲ್ಲಿ ಯುವಕರು ಯುವತಿಯರು ಕೆಲಸವನ್ನು ಕಂಡುಕೊಳ್ತಿದ್ರು. ಆದರೆ ಕಳೆದ ಒಂದು ಇಪ್ಪತ್ತು ವರ್ಷದಿಂದ ಭಾರೀ ಕೈಗಾರಿಕಾ ಮಂತ್ರಿ ಆದರೂ ಸಹ ನಮ್ಮ ಜಿಲ್ಲೆಯಲ್ಲಿ ಮತ್ತು ಅಥವಾ ಈ ತಾಲೂಕಿನಲ್ಲಿ ಒಂದೇ ಒಂದು ಕೈಗಾರಿಕಾವನ್ನು ತೆರೀಲಿಕ್ಕೆ ಇಲ್ಲಿಯ ಸಚಿವರಿಂದ ಆಗಲಿಲ್ಲ.
ಧನ್ಯವಾದಗಳು ಸರ್, ಮತ್ತೆ ಬರ್ತೀನಿ. ಹಾಗೆ ಈ ಕೈಗಾರಿಕೆ ತೆರೆಯುವಂಥ ವಿಚಾರದಲ್ಲಿ ಕಾಂಗ್ರೆಸ್ ಪಕ್ಷದ ಜನಪ್ರತಿನಿಧಿಗಳು ವಿಫಲರಾಗಿದ್ದಾರೆ ಅನ್ನುವಂಥದ್ದು ಬಿ ಜೆ ಪಿ ಪಕ್ಷದ ಒಂದು ನಿಲುವಾಗಿದೆ. ಹಾಗಾದರೆ ಈ ಎಲ್ಲ ವಿಚಾರಗಳಲ್ಲಿ ಸ್ಥಳೀಯ ಮಟ್ಟದಲ್ಲಿ ಇರುವಂತಹ ಸಮಸ್ಯೆಗಳ ವಿಚಾರವಾಗಿ ಇನ್ನೂ ಎಷ್ಟು ಸಮಸ್ಯೆಗಳು ಈ ಭಾಗದಲ್ಲಿ ಬಾಕಿ ಇದ್ದಾವೆ, ಹಾಗೆ ಉಳಿದಿರುವಂತಹ ಎಷ್ಟು ಸಮಸ್ಯೆಗಳನ್ನು ಬಗೆಹರಿಸ್ಬೋದಾಗಿತ್ತು ಅನ್ನೋಂಥ ವಿಚಾರದಲ್ಲಿ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ್, ಈಗ ನಮಗೆ ಸ್ವಲ್ಪ ರೋಡಲ್ಲೆಲ್ಲ ಹಿನ್ನಡೆ ಆಗಿದೆ. ಯಾಕಂದರೆ ಅದು ಫಾರೆಸ್ಟ್ ಲ್ಯಾಂಡ್ ಬರೋದ್ರಿಂದ ಬಾಕಿ ಎಲ್ಲ ಕಡೆ ಮಾಡಿದ್ವಿ ಸರಿಯಾಗಿರುವಲ್ಲಿ ಸ್ವಲ್ಪ ಫಾರೆಸ್ಟ್ ಲ್ಯಾಂಡ್ ಹಿಂದೆ ಮುಂದೆ ಆಗಿದೆ. ಮತ್ತು ಇಲ್ಲಿ ಕಾಲೇಜ್ ಅಂತ ಹೇಳಿದ್ರಲ್ಲ, ಕಾಲೇಜ್ ಈಗ ಹಾಲಿ ರೆಡಿ ಆಗ್ತಾ ಉಂಟು. ಸರ್ಪಕಟ್ಟೆ ಆಚೆಗೆ ಗೌರ್ಮೆಂಟ್ ಕಾಲೇಜ್ ಕಟ್ಟಡ ಆಗ್ತಾ ಉಂಟಲ್ಲ, ಮುಗಿಸ್ತಾ ಇದ್ದಾರೆ. ಮತ್ತು ಇಲ್ಲಿ ಡೆವಲಪ್ಮೆಂಟು ಬೇಕಾದಷ್ಟು ಮಾಡಿದ್ದಾರೆ. ಯಾಕಂದರೆ ಮುಖ್ಯಮಂತ್ರಿ ಬಂದಾಗ ಡಿ ಸಿ ಅವರು ಹೇಳಿದ್ದಾರೆ ಒಂದು ಸಾವಿರ ಇನ್ನೂರು ಕೋಟಿ ರೂಪಾಯಿಗಳನ್ನು ಶಿಲಾನ್ಯಾಸ ಮಾಡಲಿಕ್ಕೆ ಮುಖ್ಯಮಂತ್ರಿ ಬಂದಾರಂತ. ಅದು ಕ್ಲಿಯರ್, ಅದು ಆಫೀಸರ್ ಹೇಳಿದಾರಲ್ಲ, ಡಿ ಸಿ ಒಬ್ಬ ಜಿಲ್ಲಾಧಿಕಾರಿ ಹೇಳಿದ್ರೆ ಸುಳ್ಳಾಗುತ್ತಾ? ಸುಳ್ಳಾಗೋದಿಲ್ಲ. ಅದಕ್ಕಾಗಿ ಮತ್ತು ಆದಷ್ಟು ಅಭಿವೃದ್ಧಿ ಆಗದೆ ಮತ್ತು ಆಗಬೇಕು. ಭಟ್ಕಳ ತಾಲೂಕಿನಲ್ಲಿ ಒಬ್ಬರಿಂದನೇ ಎಲ್ಲ ಸಾಧ್ಯ ಇಲ್ಲ, ಎಲ್ಲರೂ ಜೋಡಿಸ್ತಾರೆ. ಎಂ ಪಿ ಇದ್ದಾರೆ, ಎಮ್ ಎಲ್ ಎ ಇದ್ದಾರೆ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷ, ತಾಲೂಕು ಪಂಚಾಯತ್ ಮೆಂಬರ್ಸ್, ಗ್ರಾಮ ಪಂಚಾಯತ್ ಎಲ್ಲರೂ ಸೇರಿ ಹೋರಾಟ ಮಾಡಿದ್ರೆ ಎಲ್ಲನೂ ಪರಿಹಾರ ಮಾಡಲಿಕ್ಕೆ ಆಗ್ತದೆ.
ಮುಖ್ಯವಾಗಿ ನೀವು ಈ ನೀವು ಕಂಡಂತೆ ಈ ಕ್ಷೇತ್ರದಲ್ಲಿನ ಜ್ವಲಂತ ಸಮಸ್ಯೆಗಳಲ್ಲಿ ಏನೇನಿವೆ, ಆ ಸಮಸ್ಯೆಗಳು ಏನೇನಿವೆ ಅಂತ?
ಈಗ ಸರ್ ಸಮಸ್ಯೆ ಈಗ ತೊಂಬತ್ತು ಪರ್ಸೆಂಟ್ ಕ್ಲಿಯರ್ ಆದಾಗೆ ಹತ್ತು ಕೋಟಿ ಚಿಲ್ಲರೆ ಬಂದರು ಖರ್ಚು ಮಾಡಿದ್ದಾರೆ. ಈಗ ಆ ರೋಡ್ಸ್ ಬಂದರು ಹೋಗೋ ರೋಡನ್ನು ಹೈವೇ ಟೈಪ್ ಮಾಡಿದ್ದಾರೆ. ನೋಡಿದ್ರೆ ನೀವು ನೋಡಿದ್ರೆ ಗೊತ್ತಾಗುತ್ತೆ ಆಗ್ತದೆ. ಒಂದೇ ಸಲ ಯಾರು ಮಾಡ್ಲಿಕ್ಕೆ ಬರೋದಿಲ್ಲ. ಹೈಯೆಸ್ಟ್ ಡೆವಲಪ್ಮೆಂಟ್ ಶಾಸಕರು ಮಾಡಿದ್ದಾರೆ.
ಸ್ಥಳೀಯ ಮಟ್ಟದಲ್ಲಿ ಆರಿಸಿ ಬಂದಂತಹ ಶಾಸಕರು ಹಲವಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಹಾಗಾದರೆ ಆ ಅಭಿವೃದ್ಧಿ ಕಾರ್ಯಗಳನ್ನು ವಿಚಾರವಾಗಿ ಎಷ್ಟರ ಮಟ್ಟಿಗೆ ಇಲ್ಲಿಯ ಶಾಸಕರು ಸಫಲರಾಗಿದ್ದಾರೆ? ಶಾಸಕರಷ್ಟೇ ಅಲ್ಲದೆ ಈ ಭಾಗದಲ್ಲಿ ಸಂಸದರು ಕೂಡ ಬಿ ಜೆ ಪಿ ಪಕ್ಷದಿಂದಿದ್ದಾರೆ. ಹಾಗೆ ಸಂಸದರು ಕೂಡ ಅದರ ಬಗ್ಗೆ ಎಷ್ಟರ ಮಟ್ಟಿಗೆ ಕೆಲಸ ಮಾಡಿದ್ದಾರೆ ಅನ್ನುವಂಥದ್ದು ಹೇಳಬೇಕಾಗಿದೆ. ಬಿ ಜೆ ಪಿ ಪಕ್ಷದವರು ತಮ್ಮ ಅಭಿಪ್ರಾಯ ಹೇಳಬೇಕು.
ಈಗ ನಮ್ಮ ನಮ್ಮ ಕಾಂಗ್ರೆಸ್ ಸಹೋದ್ಯೋಗಿ ನಾರಾಯಣ ನಾಯ್ಕರವರು ಹೇಳಿದ್ರು, ಅತಿಕ್ರಮಣದ ಬಗ್ಗೆ ಈಗಾಗಲೇ ಪಟ್ಟ ಕೊಡ್ತಾರೆ ಅಂತ ಹೇಳುದು. ಕಳೆದ ಹತ್ತು ವರ್ಷದಿಂದ ಅತಿಕ್ರಮಣದಾರರನ್ನ ಒಟ್ಟುಗೂಡಿಸುವುದು, ಅದು ಸಮಿತಿಯನ್ನು ಮಾಡಿಕೊಂಡು ನಾವು ನಿಮ್ಮ ಪಟ್ಟ ಕೊಡ್ತೇವೆ ಅಂತ ಹೇಳುವಂಥದ್ದು, ಅವ್ರಿಗೊಂದು ಅಪ್ಲಿಕೇಶನ್ ತಗೊಳ್ಳುವಂಥದ್ದು, ಡಿ ಸಿ ಆಫೀಸ್ಗೆ ಹೋಗಿ ಅಲ್ಲಿ ಗುಮಾಸ್ತರಿಂದ ದೃಢೀಕರಣ ಸ್ವೀಕರಿಸಿದೆ ಅಂತ ಹೇಳ್ಕೊಂಡು ಸಹಿ ತಗೊಬರೋದು, ಅವರಿಗೆ ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು. ಚುನಾವಣೆ ಮುಗಿದ ನಂತರ ಅದನ್ನು ಹಾಗೆ ಇರ್ತಾರೆ. ಹತ್ತು ವರ್ಷದಿಂದ ನಾವು ನೋಡ್ತೇವೆ, ಎಮ್ ಎಲ್ ಎ ಚುನಾವಣೆ ಆಯಿತು, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯತ್ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಅತಿಕ್ರಮಣದಾರರಿಂದ ಅಪ್ಲಿಕೇಶನ್ ತಗೊಳ್ತಾರೆ. ಅಪ್ಲಿಕೇಶನ್ ತಗೊಂಡು ಐದು ವರ್ಷ ಆದ ನಂತರ ಮತ್ತೆ ಪುನಃ ಮತ್ತೆ ಬರ್ತಾರೆ. ಈಗ ಅಭಿವೃದ್ಧಿ ವಿಚಾರ ಹೇಳಿದ್ರು, ತೆಂಗಿನುಂಡಿ ಬಂದಾಗ ಸಾವಿರಾರು ಕೋಟಿ ಹಾಕಿದ್ದಾರೆ ಅಂತ ಹೇಳ್ಕೊಂಡು, ಎಲ್ಲಿ ಹಾಕಿದ್ದಾರೆ ದಾಖಲೆಯಲ್ಲಿ ಕೊಡಲಿ ಅವರು, ಎಷ್ಟು ಸಾವಿರ ಕೋಟಿ ಹಾಕಿದ್ದಾರೆ ಅಂತ ಹೇಳ್ಕೊಂಡು ಅಂತೆ ಕಂತೆಗಳು ಹೇಳಿದಾರೆ, ದಾಖಲೆ ಸಮೇತ ಬಿಡುಗಡೆ ಮಾಡಬೇಕು.
ಸ್ಥಳೀಯ ಮಟ್ಟದಲ್ಲಿ ಸರ್ಕಾರದಿಂದ ಎಷ್ಟೇ ಮಟ್ಟದ ಹಣ ಬಿಡುಗಡೆ ಆಗಿದ್ರೂ ಸಹ ಅದನ್ನು ಇಂಪ್ಲಿಮೆಂಟ್ ಮಾಡುವಂಥದ್ರಲ್ಲಿ ಸ್ಥಳೀಯ ಆಡಳಿತ ವಿಫಲವಾಗಿದೆ ಅನ್ನುವಂಥದ್ದು ಬಿ ಜೆ ಪಿ ಪಕ್ಷದವರ ಆರೋಪವಾಗಿದೆ. ಹಾಗಾದರೆ ಎರಡೂ ಪಕ್ಷದವರ ಆರೋಪ ಪ್ರತ್ಯಾರೋಪಗಳನ್ನು ಕೇಳಿದಿರಿ ಸರ್, ನೀವು ಈ ಕ್ಷೇತ್ರದ ವಿಚಾರವಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಈಗ ಮೊದಲನೇದಾಗಿ ಹೇಳಬೇಕಂದ್ರೆ ಏನು ಮಾನ್ಯ ಶಾಸಕರಿದ್ದಾರೆ ಅವರು ಇಂಡಿಪೆಂಡೆಂಟ್ ಆಗಿ ಗೆದ್ದಿದ್ದು, ಏನು ಅಭಿವೃದ್ಧಿ ದೃಷ್ಟಿಯಿಂದ ಕಾಂಗ್ರೆಸ್ಗೆ ಹೋಗಿದ್ದಾರೆ ಅವರು. ಇದು ಮೊದಲನೇದಾಗಿ ಹೇಳುವಂಥ ವಿಷಯ. ಹಾಗೆ ನೀವು ಹೇಳ್ತೀರಿ ಅಭಿವೃದ್ಧಿ ಆಗಿದೆ ಅಂತೇಳಿ, ಅಭಿವೃದ್ಧಿಗೆ ಸಾವಿರ ಕೋಟಿ ತೋರಿಸಿದ್ದಾರೆ ಅವರು. ಆದರೆ ಕ್ರಿಯಾ ಯೋಜನೆ ಜೊತೆಗೆ ಕ್ರಿಯಾ ಪದ್ಧತಿನೂ ಕೂಡ ಇರಬೇಕಲ್ಲ.
ಎಲ್ಲಿ ಕ್ರಿಯಾಬದ್ಧತೆ ಇದೆ? ಎಷ್ಟು ಕಳಪೆ ಕಾರ್ಯಕ್ರಮಗಳಿದೆ, ಎಷ್ಟು ರೋಡ್ ಹದಗೆಟ್ಟಿದೆ ಇಲ್ಲಿ. ಈಗ ಅತಿಕ್ರಮಣದಲ್ಲಿ ಇನ್ನೂ ಅತಿಕ್ರಮಣ ಸಮಸ್ಯೆ ಹಾಗೆ ಇದೆ, ಹಾಗೆ ನಿರುದ್ಯೋಗ ಸಮಸ್ಯೆ. ನಾನು ಈ ಮೂಲಕ ಹೇಳ್ತಿದ್ದೀನಿ, ಈಗ ಇವರ ನಮ್ಮ ಭಟ್ಕಳ ಕ್ಷೇತ್ರದಲ್ಲಿ ಎಷ್ಟು ಉದ್ಯೋಗವನ್ನು ಸೃಷ್ಟಿ ಮಾಡಿದ್ದಾರೆ, ಎಷ್ಟು ಉದ್ಯೋಗ ಇದೆ ಇಲ್ಲಿ. ಉದ್ಯೋಗಕ್ಕೆ ಮಾದರಿ ಆಗುವಂಥ ಯಾವುದೇ ಕಾರ್ಯಕ್ರಮಗಳು ಭಟ್ಕಳಕ್ಕೆ ಬರಲಿಲ್ಲ. ಹಾಗೆ ಕೇಂದ್ರ ಸರ್ಕಾರದ ಅನಂತಕುಮಾರ್ ಸ ಹೆಗಡೆಯವರು ಕೂಡ ನಮ್ಮ ಮೂವತ್ತು ವರ್ಷ ಈ ಸರ್ಕಾರದಲ್ಲಿದ್ದರೂ ಕೂಡ ಯಾವುದೇ ಯೋಜನೆಯನ್ನು ಭಟ್ಕಳ ಕರ್ ಭಟ್ಕಳಕ್ಕೆ ತರೋದಲ್ಲಿ ಅವರು ನಿಪ್ ವಿಫಲರಾಗಿದ್ದಾರೆ.
ಕೇಂದ್ರದಲ್ಲಿ ಒಂದು ಪಕ್ಷ, ರಾಜ್ಯದಲ್ಲಿ ಒಂದು ಪಕ್ಷ ಇದ್ದರೂ ಸಹ ಸ್ಥಳೀಯ ಮಟ್ಟದಲ್ಲಿ ಎರಡೂ ಪಕ್ಷಗಳು ಆಡಳಿತ ಮಾಡ್ತಿರುವಂಥದ್ದು ಭಟ್ಕಳ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಹೇಳ್ಬೋದು. ಸ್ಥಳೀಯ ಮಟ್ಟದಲ್ಲಿ ರಾಜಕೀಯ ಸ್ಥಿತಿಗತಿಗಳು ಏನಿದ್ದಾವೆ, ಆ ರಾಜಕೀಯ ಸ್ಥಿತಿಗತಿಗಳಿಗೆ ರಾಜಕೀಯ ಪಕ್ಷಗಳು ಮುಂದಿನ ದಿನದಲ್ಲಿ ಯಾವ್ಯಾವ ರೀತಿಯ ಸಮಸ್ಯೆಗಳನ್ನು ಬಗೆಹರಿಸುವಂಥದ್ರಲ್ಲಿ ಮುಂದಾಗ್ತಾರೆ ಅನ್ನುವಂಥದ್ದನ್ನು ಕೇಳೋಣ ಒಂದು ಚಿಕ್ಕ ಬ್ರೇಕ್ನ ನಂತರ. Welcome back to suddi ಸಮರಾಂಗಣ. ವೀಕ್ಷಕರೇ, ಭಟ್ಕಳ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಹಲವಷ್ಟು ಅಭಿವೃದ್ಧಿ ಕಾರ್ಯಗಳ ವಿಚಾರವಾಗಿ ಸ್ಥಳೀಯ ಮಟ್ಟದಲ್ಲಿ ಶಾಸಕರು ವೈ ವಿಫಲರಾಗಿದ್ದಾರೆ ಅಂತ ಅನ್ನುವಂಥದ್ದು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಪಕ್ಷದ ಆರೋಪವಾಗಿದೆ. ಹಾಗಾದರೆ ಈ ವಿಚಾರದಲ್ಲಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ನಡಿಬೇಕಾಗಿದೆ, ಹಾಗೆ ಒಟ್ಟಾರೆ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ರಾಜಕೀಯ ಸ್ಥಿತಿಗತಿಗಳು ಹೇಗಿದ್ದಾವೆ ಅನ್ನೋದು ಸರ್?
ಸಹೋದ್ಯೋಗಿಗಳು ಹೇಳ್ರು ಏನಂತೇಳಿ, ಅರಣ್ಯ ಅತಿಕ್ರಮಣದಾರದ್ದು ಸರಿಯಾಗಲಿಲ್ಲ ಅಂತೇಳಿ. ಅರಣ್ಯ ಅತಿಕ್ರಮಣದಾರದ್ದು ಹಿಂದೆ ಏನಿತ್ತು, ಕೇಂದ್ರ ಸರ್ಕಾರ ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಜಾರಿಗೆ ತಂದು, ಈಗ ಪ್ರ ಪ್ರಧಾನಮಂತ್ರಿಗಳಿದ್ದಾರೆ, ಅವ್ರ ಹತ್ರ ನಮ್ಮ ಅನಂತಕುಮಾರ್ ಅವರು ಹೇಳಿ ಸರಿ ಮಾಡ್ಬೋದು. ಈಗೂ ಕಾಲಾವಕಾಶ ಇದೆ, ಈಗೂ ಅದು ಸರಿ ಮಾಡ್ಬೋದು. ಅದಕ್ಕೆ ನಾವು ನಾವು ನಮ್ಮ ಕಾಂಗ್ರೆಸ್ ಸಂಪೂರ್ಣ ಬೆಂಬಲ ಕೊಡ್ತೇವೆ. ಡೆವಲಪ್ಮೆಂಟ್ ಆಗಿಲ್ಲ ಅಂತ ಹೇಳ್ತೀರಿ ನೀವು. ಹಳ್ಳಿ ಹಳ್ಳಿಗೆ ಹೋಗಿ ಎಸ್ ಸಿ ಎಸ್ ಟಿ ಏರಿಯಾದಲ್ಲಿ ನೀವು ನೋಡಿ ಎಷ್ಟು ಡೆವಲಪ್ ಆಗಿದೆ ಅಂತೇಳಿ, ಅದು ನೋಡಿದ್ರೆ ನಿಮ್ಮ ಕಣ್ಣು ಕಾಣ್ತದೆ. ನೀವು ಹತಾಶ ಭಾವನೆಯಿಂದ ಮಾತಾಡೋಕ್ಕಾಗ. ಮತ್ತೊಂದು ಹೇಳ್ತಾರೆ ಡೆವಲಪ್ ಇಲ್ಲ, ನೀವು ಒಂದು ಸಾವಿರದ ಐದುನೂರು ಕೋಟಿ ಖರ್ಚು ಮಾಡಿ, ಎಲ್ಲಿ ನೋಡ್ರು ಬ್ರಿಡ್ಜು, ಎಲ್ಲಿ ನೋಡ್ರು ರಸ್ತೆ, ಯಾವ್ದು ಕೆಲಸ ಆಗಿಲ್ಲ ಹೇಳಿ. ನೀವು ಯಾವ ಕೆಲಸ ಆಗಿಲ್ಲ ನಮ್ಮ ಎದುರು ಬನ್ನಿ, ಸವಾಲ್ ಮಾಡ್ತೇವೆ, ನಮ್ಮ ಎದುರು ಬನ್ನಿ ಹೇಳಿ ಯಾವ್ದು ಕೆಲಸ ಆಗಿಲ್ಲ ಅಂತೇಳಿ. ಸಾವಿರದ ಆರುನೂರು ಕೋಟಿ ರೂಪಾಯಿ ಎಲ್ಲಿ ಖರ್ಚಲ್ಲ ಅಂತ ಹೇಳಿ ನಾವು ಹೇಳ್ತೇವೆ. ಭಟ್ಕಳ ವಿಧಾನ ಕ್ಷೇತ್ರ ಕ್ಷೇತ್ರದಲ್ಲಿ ಇತಿಹಾಸದಲ್ಲಿ ಬರೆದಂತ ಕಾರ್ಯ ಮಾಡಿದ್ದಾರೆ ನಮ್ಮ ಎಮ್ ಎಲ್ ಎ ಅವರು. ನಮ್ಮ ವಿರೋಧಿಗಳು ಒಪ್ಕೊಳ್ತಾರೆ ಡೆವಲಪ್ಮೆಂಟ್ ಮಾಡಿದ್ದಾರೆ ಅಂತ. ಈಗ ಇಲೆಕ್ಷನ್ ಬರ್ತಾ ಇದೆ, ರಾಜಕೀಯ ಹತಾಶ ಭಾವನೆಯಿಂದ ಮಾತಾಡ್ತಾ ಇದ್ದಾರೆ. ಇವರಿಗೆ ಗೊತ್ತುಂಟು ನಮ್ಮ ಎಮ್ ಎಲ್ ಎ ಕೆಲಸ ಮಾಡಿದ್ದಾರೆ ಇಂಡಿಪೆಂಡೆಂಟ್ ಆಗಿ. ಇಂಡಿಪೆಂಡೆಂಟ್ ಆಗಿ ಈ ಎಮ್ ಎಲ್ ಎ ಕೆಲಸ ಯಾರು ಮಾಡಲ್ಲ. ಹಿಂದೆ ಹಿಂದೆ ಎಲ್ಲ ಶಾಸಕರಿದ್ದಾರೆ, ಮಿನಿಸ್ಟರ್ ಇದ್ದಾರೆ, ಯಾರು ಕೆಲಸ ಮಾಡಿದ್ದಾರೆ ತೋರಿಸಿ ನೀವು. ಇನ್ನೊಂದು ವಾರದಲ್ಲಿ ಸರ್ಪನಕಟ್ಟೆ ಪದವಿ ಪೂರ್ವ ಕಾಲೇಜ್ ಓಪನ್ ಆಗ್ತದೆ. ಡೆವಲಪ್ಮೆಂಟ್ ಆಗಿಲ್ಲ ಅಂತೀರಿ ನೀವು, ಏನ್ ಡೆವಲಪ್ ಅಲ್ಲ. ಅನಂತ್ ಕುಮಾರ್ ಅವರೇ, ಇಪ್ಪ ಈ ಐದು ಬಾರಿ ನೀವು ಎಂ ಪಿ ಆಗಿದ್ರೆ ಏನ್ ಡೆವಲಪ್ ಮಾಡಿದ್ರೆ? ಸಾರ್ವಜನಿಕರಿಗೆ ಏನ್ ಕೆಲಸ ಮಾಡಿದ್ರೆ? ನೀವ್ ಏನ್ ನೌಕರಿ ತಂದ್ರಿ ಸೆಂಟ್ರಲ್ ಇಂದ?
ಸ್ಥಳೀಯ ಮಟ್ಟದಲ್ಲಿ ಇಂಡಿಪೆಂಡೆಂಟ್ ಆಗಿ ಗೆದ್ದರೂ ಕೂಡ ಅಭಿವೃದ್ಧಿ ವಿಚಾರವಾಗಿ ಅಭಿವೃದ್ಧಿ ವಿಚಾರವಾಗಿ ಕೂಡ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡಿರುವಂಥ ಒಂದು ಎಮ್ ಎಲ್ ಎ ಕ್ಯಾಂಡಿಡೇಟ್ ಇದ್ದಾರೆ. ಹಾಗಾದರೆ ಸ್ಥಳೀಯ ಮಟ್ಟದಲ್ಲಿ ಅಭಿವೃದ್ಧಿ ಕಾರ್ಯಗಳು ಎಷ್ಟು ಆಗಿದ್ದಾವೆ ಅನ್ನೋಂಥದ್ದು ವಿಚಾರದಲ್ಲಿ ಅವರು ತಮ್ಮ ಅಭಿಪ್ರಾಯ ಪಡ್ತಾರೆ. ಈ ವಿಚಾರವಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಈಗ ಬ್ಯಾನರ್ಗಳು, ಪೋಸ್ಟರ್ಗಳು ಹಾಕ್ಕೊಂಡು ಅಷ್ಟು ಕೋಟಿ ಬಂದಿದೆ, ಇಷ್ಟು ಕೋಟಿ ಬಂದಿದೆ, ಅಷ್ಟು ಮನೆ ಕಟ್ಟಿ, ಇಷ್ಟು ಮನೆ ಕಟ್ಟಿಸು, ಹಾಗೆ ಮಾಡಿ ಮಾಡೋದಕ್ಕೂ ವ್ಯಕ್ತಿ ಇದು ಕಾರ್ಯ ಕಾರ್ಯಕ್ರಮ ಅನುಷ್ಠಾನ ಆಗಬೇಕಾಗ್ತದೆ. ಈಗಾಗಲೇ ನೀವು ಹೇಳಿದಾಗೆ ಅನೇಕ ಸ್ನೇಹಿತರು ಹೇಳಿದರು, ಒಂದು ಸಾವಿರ ಕೋಟಿ ಬಂದಿದೆ, ಎರಡು ಸಾವಿರ ಕೋಟಿ ಬಂದಿದೆ, ಮೂರು ಸಾವಿರ ಕೋಟಿ ಬಂದಿದೆ, ಅಂಥೇಳಿ ನಾನು ಕೇಳ್ತಾ ಇರೋದು, ಇದರಲ್ಲಿ ಕೇಂದ್ರ ಸರ್ಕಾರದ ಹಣ ಇಲ್ವಾ ಅಂತೇಳಿ. ಯಾವುದೇ ಯೋಜನೆ ಬಂದಾಗ ಅದಕ್ಕೆ ಪೂರಕ ಮ್ಯಾಚಿಂಗ್ ಗ್ರ್ಯಾಂಟ್ ಕೇಂದ್ರ ಸರ್ಕಾರ ಹಣ ಕೂಡ ಇರ್ತದೆ. ಅದರಲ್ಲಿ ಎಲ್ಲೆಲ್ಲಿ ರೋಡ್ ಕಟ್ಟಿದ್ರಿ, ಎಲ್ಲೆಲ್ಲಿ ರೋಡ್ ಮಾಡಿದ್ರೆ, ಹೊಸ ರೋಡ್ ಮಾಡಿದ್ರಪ್ಪ, ನಮ್ಮಳ್ಳಿ ನಮ್ಮ ರಸ್ತೆ ಎಷ್ಟು ರಸ್ತೆ ಮಾಡಿದ್ರಿ, ನಬಾರ್ಡಲ್ಲಿ ಎಷ್ಟು ರಸ್ತೆ ಮಾಡಿದ್ರಿ, ಅಥವಾ ಬೇರೆ ಬೇರೆ ಹೆಡ್ ಅಪ್ ಅಕೌಂಟ್ ಇರ್ತಾವಲ್ಲ, ಎಷ್ಟೆಷ್ಟು ರಸ್ತೆ ಮಾಡಿದ್ರಿ, ಅಷ್ಟು ಎಷ್ಟೆಷ್ಟು ಬ್ರಿಡ್ಜ್ ಮಾಡಿದ್ರಿ, ಎಷ್ಟು ಮನೆ ಕಟ್ಸಿದ್ರಿ, ಎಷ್ಟು ಜನ ಅತಿಕ್ರಮಣ ಪಟ್ಟ ಕೊಟ್ಟು, ಇವೆಲ್ಲ ನಮಗೆ ಸಾರ್ವಜನಿಕ ಗೊತ್ತಾಗಬೇಕು. ಇನ್ನೂವರೆಗೆ ನನಗೆ ಅನಿಸ್ತದೆ ರಾಜ್ಯ ಸರ್ಕಾರ ಈ ಉಸ್ಕಿನ ಬಗ್ಗೆ ಒಂದು ನೀತಿ ಒಂದು ನೀತಿ ಮಾಡಿಲ್ಲ ಇನ್ನೂವರೆಗೂ.
ಸ್ಥಳೀಯ ಮಟ್ಟದಲ್ಲಿ ಶಾಸಕರ ವೈಫಲ್ಯದ ಬಗ್ಗೆ ನೀವು ಹೆಚ್ಚಿನ ಆರೋಪ ಮಾಡ್ತಾ ಇದ್ದೀರಿ. ಹಾಗಾದರೆ B J P M P ಕೂಡ ಇದ್ದಾರೆ, ಅವರು ಈ ವಿಚಾರದಲ್ಲಿ ಏನಾದರೂ ಅಭಿವೃದ್ಧಿ ಕಾರ್ಯಗಳನ್ನು ಮುಂದುವರಿಸುವಂಥ ವಿಚಾರದಲ್ಲಿ ಏನಾದರೂ ಪ್ರಯತ್ನ ಮಾಡಿದ್ದಾರಾ? ಮಾಡಿರೋಂಥದ್ರಲ್ಲಿ ಎಷ್ಟು ಸಫಲರಾಗಿದ್ದಾರೆ?
ಮಾಡಿದ್ದಾರೆ. ಶಾ ಎಂ ಪಿ ಆದವರಿಗೆ ಅವ್ರದ್ದೇ ಆದ ಕಾರ್ಯವೈಖರಿ ಮಾಡಬೇಕು. ಕೇಂದ್ರ ಸರ್ಕಾರದಲ್ಲಿ ಕೇಂದ್ರ ಸರ್ಕಾರದ ಮಾರ್ಗಸೂಚಿ ಪ್ರಕಾರ ಕಾರ್ಯಕ್ರಮ ಮಾಡಬೇಕಾಗ್ತದೆ. ಕಾರ್ಯಕ್ರಮ ಮಾಡಿದ್ದಾರೆ ಅವರು. ಈಗ ನಮ್ಮಳ್ಳಿ ನಮ್ಮ ರಸ್ತೆ ನಬಾರ್ಡ್ ಇರ್ಬೋದು, ಕೇರ್ಕಲ ಈ ಬಂದರ್ ಅಭಿವೃದ್ಧಿ ಇರ್ಬೋದು, ಬ್ರೇಕ್ ವಾಟರ್ ಇರ್ಬೋದು, ಮೀನುಗಾರಿಕಾ ಬಂದರ್ ಇರ್ಬೋದು, ಅದರಲ್ಲಿ ಕೇಂದ್ರ ಸರ್ಕಾರ ದುಡ್ಡು ಕೂಡ ಉಂಟು. ಅದರಲ್ಲಿ ಕೇವಲ ರಾಜ್ಯ ಸರ್ಕಾರ ದುಡ್ಡಿಲ್ಲ.
ಸ್ಥಳೀಯ ಮಟ್ಟದಲ್ಲಿ ಆಗ್ತಿರುವಂತಹ ಅಭಿವೃದ್ಧಿ ಕಾರ್ಯಗಳ ವಿಚಾರವಾಗಿ ಬಿ ಬಿಜೆಪಿ ಕಾಂಗ್ರೆಸ್ ಮಾತ್ರ ಅಲ್ಲ, ಬಿಜೆಪಿ ಪಕ್ಷ ಕೂಡ, ಬಿಜೆಪಿ ಪಕ್ಷದ ಸಂಸದರು ಕೂಡ ಹೆಚ್ಚಿನ ಕೆಲಸ ಮಾಡಿದ್ದಾರೆ ಅನ್ನುವಂಥದ್ದು ಬಿಜೆಪಿ ಪಕ್ಷದವರ ಅಭಿಪ್ರಾಯವಾಗಿದೆ. ಇನ್ನುಳಿದಂತೆ ಜೆ ಡಿ ಎಸ್ ಪಕ್ಷದ ಅಭಿಪ್ರಾಯ ಏನು ಚ ಮುಖಂಡರು ಏನು ಅಭಿಪ್ರಾಯ ಪಡ್ತಾರೆ, ಕ್ಷೇತ್ರದ ಅಭಿವೃದ್ಧಿ ಕಾರ್ಯಗಳ ವಿಚಾರವಾಗಿ ತಾವು ಏನು ಅಭಿಪ್ರಾಯ ಪಡ್ತೀರಿ ಅಂತ ಸರ್?
ಅಲ್ಲ, ನಮ್ಮ ಅನೇಕ ಅನೇಕ ಈ ಎರಡು ಪಾರ್ಟಿಯ ಮಿತ್ರರು ಅವರವರ ವಿಚಾರವನ್ನು ಹೇಳಿದ್ದಾರೆ. ನಮ್ಮ ಜನತಾದಳದ ಪಕ್ಷದಲ್ಲಿ ನಾವಿನ್ನೂ ಈ ಕ್ಷೇತ್ರದಲ್ಲಿ ಎಮ್ ಎಲ್ ಎನ್ನು ಕಂಡಿಲ್ಲ. ಜಾರ್ಜ್ ಫರ್ನಾಂಡಿಸ್ ರವರು ಇಲ್ಲಿ ಕರಾವಳಿಯಲ್ಲಿ ಕರಾವಳಿ ಬೆಟ್ಟದ ಉದ್ದಕ್ಕೂ ನಮಗೆ ರೈಲ್ವೆ ವ್ಯವಸ್ಥೆ ಇಲ್ಲ ಆಗಿತ್ತು. ನಮ್ಮ ಕ್ಷೇತ್ರದಲ್ಲಿ, ನಮ್ಮ ಈ ಜಿಲ್ಲೆಯಲ್ಲಿ ರೈಲ್ವೆ ವ್ಯವಸ್ಥೆ ಇಲ್ಲ ಆಗಿತ್ತು. ಜಾರ್ಜ್ ಫರ್ನಾಂಡಿಸ್ ರವರು ನಮ್ಮ ಪಕ್ಷದವರೇ ಇಲ್ಲಿ ಏನು ಇದು ಗೋವಾ ಕೊಂಕಣ ರೈಲ್ವೆ ಯೋಜನೆಯನ್ನು ರೋಜನೆ ಅಂತ ಯೋಜನೆ ಅಂತದ್ದು. ಈಗ ತಾಳಗುಪ್ಪ ಮತ್ತು ಹೊನ್ನಾವರ ರೈಲ್ವೆ ಮಾರ್ಗವನ್ನು ಕೇಂದ್ರ ಸರ್ಕಾರದವರು ಮರ ಮಾಡ್ತೇವೆ ಅಂತ ಆಗುವ ಹೇಳಿದರು. ಆದರೆ ಈಗ ಮೊನ್ನೆ ನಾನು ಪೇಪರ್ ಓದ್ತಾ ಇದ್ದೇನೆ, ಇದನ್ನು ಯಾವ ಕಾರಣಕ್ಕಾಗಿ ರದ್ದು ಮಾಡಿದ್ರು, ನಾವು ರದ್ದು ಮಾಡಿದ್ದೇವೆ ಅಂತ ಹೇಳಿದ್ರೆ ಇದರಲ್ಲಿ ಏನು ಜನತೆಗೆ ಇವರು ಏನು ಸಮಸ್ಯೆ ವಿಚಾರ ಮಾಡ್ತಿದ್ರೆ. ಇನ್ನು ಇಪ್ಪತ್ತೈದು ವರ್ಷದಿಂದ ಬೃಹತ್ ಕೈಗಾರಿಕೆ ಮಂತ್ರಿ ಆಗಿರ್ತಕ್ಕಂಥ ನಮ್ಮ ಆರ್ ವಿ ದೇಶಪಾಂಡೆಯವರು ಇದ್ದ ಸಣ್ಣ ಪುಟ್ಟ ಕಾರ್ಖಾನೆಗಳನ್ನು ಬಂದ್ ಮಾಡಿದರೆ ಹೊರತು ಹೊಸ ಕಾರ್ಖಾನೆ ತೆಗಿಲಿಲ್ಲ. ಇಲ್ಲಿ ಯಾವ ಯುವಕರಿಗೂ ಯೋಗ್ಯವಾದ ಉದ್ಯೋಗ ಉದ್ಯೋಗವನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಲಿಲ್ಲ.
ಈಗ ಸ ಜೆ ಡಿ ಎಸ್ನವರ ಪಕ್ಷದ ಜೆ ಡಿ ಎಸ್ ಪಕ್ಷದ ಮುಖಂಡರ ಅಭಿಪ್ರಾಯದಂತೆ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಹಲವಷ್ಟು ಅಭಿವೃದ್ಧಿ ಕಾರ್ಯಗಳು ಆಗಿದ್ದಾವೆ ಅನ್ನುವಂಥದ್ದು ಸ್ಥಳೀಯ ಶಾಸಕರು ಹೇಳ್ತಿರುವಂತಹ ಒಂದು ಇದಾಗಿದೆ. ಹಾಗಾದರೆ ಅಧಿಕೃತವಾಗಿ ಎಷ್ಟು ಹಣ ಬಿಡುವ ಬಿಡುಗಡೆ ಆಗಿದೆ, ಆ ಹಣ ಬಿಡುಗಡೆ ಆದಂಥ ವಿಚಾರದಲ್ಲಿ ಎಷ್ಟರ ಮಟ್ಟಿಗೆ ಇಂಪ್ಲಿಮೆಂಟ್ ಆಗಿದೆ, ಅದನ್ನು ಬರೀ ಫ್ಲೆಕ್ಸ್ನಲ್ಲಷ್ಟೇ ತೋರಿಸುವಂಥದ್ದಲ್ಲ, ತಾವು ಪತ್ರಿಕಾ ಹೇಳಿಕೆ ಕೊಡಬೇಕು, ಎಷ್ಟು ಬಿಡುಗಡೆ ಆಗಿದೆ, ಅದು ಎಷ್ಟರ ಮಟ್ಟಿಗೆ ಅನುದಾನ ಉಪಯೋಗ ಆಗಿದೆ ಜನರ ಮಟ್ ಜನರಿಗೆ ಅನ್ನುವಂಥದ್ದು ಎರಡು ಪಕ್ಷದವರ ಆರೋಪವಾಗಿದೆ. ಈ ವಿಚಾರದಲ್ಲಿ ಕಾಂಗ್ರೆಸ್ ಪಕ್ಷದ ಒಂದು ವಿಚಾರವಾಗಿ ಏನು ಅಭಿಪ್ರಾಯ ಪಡ್ತೀರಿ ಅಂತ?
ಈಗ ಅಭಿವೃದ್ಧಿ ವಿಷಯದಲ್ಲಿ ಯಾರೇನು ಆಪಾದನೆ ಮಾಡಿದ್ರು ಕೂಡ ಸರ್ಕಾರದ ಒಂದು ದಾಖಲೆ ಇದೆ. ಸ್ವತಃ ಡಿ ಸಿ ಅವರು ಸರ್ಕಾರದ ಪ್ರತಿನಿಧಿ. ಡಿ ಸಿ ಅವರೇ ಬಂದು ಸಾವಿರದ ಎರಡು ನೂರು ಕೋಟಿ ರೂಪಾಯಿ ಅಡಿಗಲ್ ಹಾಕಿದ್ದಾರೆ. ಇದು ಯಾರು ಸುಳ್ಳು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾರು ಈಗ ಅಭಿವೃದ್ಧಿ ಆಗಲಿಲ್ಲ ಅಂತ ಹೇಳ್ತಾರೆ ಅವರಿಗೆ ನಾವು ಒಂದು ಗಾಡಿ ಮಾಡಿಕೊಡ್ತೀವಿ, ಎಲ್ಲ ಊರನ್ನು ಸುತ್ತು ಬರಲಿ ಅವರು. ಎಲ್ಲಿ ಎಷ್ಟು ಬ್ರಿಡ್ಜ್ ಆಗಿದೆ, ಎಲ್ಲಿ ಎಷ್ಟು ರಸ್ತೆ ಆಗಿದೆ, ಅದೆಲ್ಲ ಅವ್ರು ನೋಡ್ಕೊಂಡು ಬರ್ಲಿ, ಫ್ರೀಯಾಗಿ ಒಂದು ಟೂರ್ ಮಾಡ್ಲಿ ಅವರು. ನಾವು ಗಾಡಿ ವ್ಯವಸ್ಥೆ ಮಾಡ್ತೀವಿ, ಗೊತ್ತಾಯ್ತು ನಿಮ್ಗೆ. ಒಂದು ಎರಡನೇದಾಗಿ ಒಂದು ಬ್ರಿಡ್ಜಿಗೆ ನಾಲ್ಕು ಕೋಟಿ ಎಂಬತ್ಮೂರು ಲಕ್ಷ ರೂಪಾಯಿ ನಿನ್ನೆ ಚಿತ್ತರಂಜನ್ ಹೆಸರಿಟ್ಟು ಉದ್ಘಾಟನೆ ಮಾಡಿ ಬಂದಿದ್ದೀವಿ. ಚಿತ್ತರಂಜನ್ ಶಾಸಕರು, ಹಿಂದಿನ ಬಿಜೆಪಿ ಶಾಸಕರು ಚಿತ್ತರಂಜನ್ ಅವರು ನೆನಪಿಗಾಗಿ, ಯಾಕಂದ್ರೆ ಅವ್ರು ಒಬ್ಬರೇ ಅಂತ ಆ ಕ್ಷೇತ್ರಕ್ಕೆ ಹೋಗಿ ಬ್ರಿಡ್ಜ್ ಮಾಡಿಕೊಡ್ತಾನೆ ಬಂದವರು. ಆದ್ರೆ ಅವರನ್ನ ಕಳ್ಕೊಂಡ್ರು, ಅವರನ್ನ ಅವರನ್ನ ನಮ್ಮ ಭಟ್ಕಳ ತಾಲೂಕು ಕಳ್ಕೊಂತು. ಅವರ ನೆನಪಿಗಾಗಿ ಇವತ್ತು ನಮ್ಮ ಶಾಸಕರು ಆ ಬ್ರಿಡ್ಜ್ ಅನ್ನು ಉದ್ಘಾಟನೆ ಮಾಡಿ ಬಂದಿದ್ದಾರೆ. ಇವತ್ತು ಈ ಪಕ್ಷದ ಬಿಜೆಪಿ ಪಕ್ಷದ ಎಂ ಪಿ ಇದ್ದಾರೆ, ಇಪ್ಪತ್ತೈದು ವರ್ಷದಿಂದ ಎಂ ಪಿ ಇದ್ದಾರೆ. ಆದ್ರೆ ಇವತ್ತು ಒಂದೇ ಒಂದು ರೂಪಾಯಿ ಅಭಿವೃದ್ಧಿ ಮಾಡಲಿಲ್ಲ, ಕೇವಲ ಭಾಷಣದಲ್ಲಿ ಓಟ್ ಕೇಳ್ಕೊಳ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತು ನಮ್ಮ ಇಡೀ ಭಟ್ಕಳ ತಾಲೂಕಿನಲ್ಲಿ ಪ್ರತಿಯೊಂದು ಬಡವ ಹೇಳ್ತಾ ಇದ್ದಾನೆ, ನಾನು ಮಾಂಕಾಳು ಇದ್ರಿಗೆ ಓಟ್ ಹಾಕುದಂತ. ಅಷ್ಟು ಸಾಕು. ಇವ್ರು ಯಾರ ಸರ್ಟಿಫಿಕೇಟ್ ನಮ್ಗೆ ಅವಶ್ಯಕತೆ ಇಲ್ಲ, ಇವ್ರು ಯಾರು ಇದು ನಮ್ಗೆ ಅವಶ್ಯಕತೆ ಇಲ್ಲ. ತಾಕತ್ತಿದ್ರೆ ಇವರು ಮಾಹಿತಿ ಹಾಕ್ನ ಕೇಳಲಿ, ಇಲ್ಲ ನೇರ ನೇರ ಚರ್ಚೆಗೆ ಬರ್ಲಿ, ನಾವು ರೆಡಿ ಇದ್ದೀವಿ. ಬಡ ದಾಖಲೆ ಬಿಡುಗಡೆ ಮಾಡ್ತರು, ಪುಕ್ಕಟ್ಟೆ ಕಾನೂನು ಅರಿವಿದ್ದಾರೆ ಇವರಲ್ಲಿ ಇದ್ದಾರೆ, ಕೇಳಿ. ಎಲ್ಲಿ ದಾಖಲೆ ಕೇಳ್ಬೇಕು ಅಲ್ಲಿ ಕೇಳಿ, ಇಲ್ಲಿ ಬಂದ್ಕ ಕೇಳುವುದಲ್ಲ ದಾಖಲೆ.
ಧನ್ಯವಾದಗಳು ಸರ್. ಸ್ಥಳೀಯ ಮಟ್ಟದಲ್ಲಿ ಏನೇ ಆ ರಾಜಕೀಯ ಇರಲಿ, ಸ್ಥಳೀಯ ಮಟ್ಟದಲ್ಲಿ ಹಲವಷ್ಟು ಅಭಿವೃದ್ಧಿ ಕಾರ್ಯಗಳು ಆಗಿದ್ದಾವೆ. ಹಾಗಾದ್ರೆ ಮುಂದಿನ ದಿನದಲ್ಲಿ ಇನ್ನು ಈ ಮೂರು ಪಕ್ಷಗಳು ಸೇರಿದಂತೆ ಇಲ್ಲಿನ ಒಂದು ಸ್ಥಳೀಯ ಮಟ್ಟದಲ್ಲಿ ಜನರ ಬಳಿ ಹೋಗೋದಕ್ಕೆ ತಮ್ಮ ಪ್ರಣಾಳಿಕೆ ಏನು ಅನ್ನೋದನ್ನು ಹೇಳಬೇಕಾಗಿದೆ. ಅದಕ್ಕೂ ಮುಂಚೆ ಒಂದು ಚಿಕ್ಕ ಬ್ರೇಕ್. Welcome back to ಸುದ್ದಿ ಸಮರಾಂಗಣ. ವೀಕ್ಷಕರೇ, ಸ್ಥಳೀಯ ಮಟ್ಟದಲ್ಲಿ ಆರೋಪ ಪ್ರತ್ಯಾರೋಪಗಳು ಏನೇ ಇರಲಿ, ನಾವು ಮುಂದಿನ ಚುನಾವಣೆಯಲ್ಲಿ ನಮ್ಮ ನಮ್ಮ ಕೆಲವೊಂದು ಪ್ರಣಾಳಿಕೆಗಳನ್ನು ಹೊತ್ತು ನಾವು ಜನರ ಮುಂದೆ ಹೋಗ್ತೀವಿ. ಆ ಪ್ರಣಾಳಿಕೆಗಳು ಜನಪರವಾಗಿವೆ ಅನ್ನುವಂಥದ್ದು ಆ ಮೂರು ಪಕ್ಷಗಳ ಒಂದು ನಿಲುವಾಗಿದೆ. ಹಾಗಾದರೆ ಸ್ಥಳೀಯ ಮಟ್ಟದಲ್ಲಿ ಯಾವ ಒಂದು ಪ್ರಣಾಳಿಕೆಯನ್ನು ಹೊತ್ತು ನೀವು ಜನರ ಮುಂದೆ ಹೋಗ್ತೀರಿ ಸರ್? ಇದು ಜೆ ಡಿ ಎಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿರುವಂತಹ ಇನಾಯತುಲ್ಲಾ ಅವ್ರು ಹೇಳ್ತಾರೆ. ಈ ಸ್ಥಳೀಯ ಮಟ್ಟದಲ್ಲಿ ಏನೇನೋ ಪ್ರಣಾಳಿಕೆಯನ್ನು ಹೊತ್ತು ನೀವು ಜನರ ಮುಂದೆ ಹೋಗೋಕೆ ಇಷ್ಟಪಡ್ತೀರಿ ಸರ್?
ಇಲ್ಲಿ ಇಬ್ಬರು ಪಕ್ಷದ ಇದು ಗಲಾಟೆ ನೋಡಿದ್ರೆ ಇದೇ ರೀತಿಯಲ್ಲಿ ಕರ್ನಾಟಕದಲ್ಲಿ ನಡೀತುಂಟು. ಆದರೆ ಕುಮಾರಸ್ವಾಮಿ ಬಂದರೆ ಎಲ್ಲ ಸರಿ ಮಾಡ್ತಾರೆ ಈಗ ಕರ್ನಾಟಕದಲ್ಲಿ. ಒಂದು ಎರಡು ವಿಷಯದಂತೆ ಈಗ ನೀವು ಹೇಳಿದರು ಅಧಿಕೃತ ಅಭ್ಯರ್ಥಿ ಯಾರಿಗೆ ಅಭ್ಯರ್ಥಿ ಜೆ ಡಿ ಎಸ್ ಇಲ್ಲಿ ಭಟ್ಕಲ್ನಲ್ಲಿ ಫೈನಲ್ ಆಗಿದೆ, ಯಾವ ಪಕ್ಷದ ಅಭ್ಯರ್ಥಿ ಅಧಿಕೃತವಾಗಿ ಫೈನಲ್ ಆಗಲಿಲ್ಲ. ಆದರೆ ಒಂದು ವಿಷಯನ ಹೇಳ್ತೀನಿ, ಇದು ಎಲ್ಲರ ಮಾತು ಇರಲಿ, ಕೆಲಸ ಸ್ವಲ್ಪ ಮಟ್ಟಿಗೆ ಆಗಿದೆ, ಆಗುದಿಲ್ಲ ಅಂತ ಹೇಳುದಿಲ್ಲ. ಮತ್ತೆ ಇದು ಎಂತ ಅವರು ಮಾಡಿದ ಏನು, ಸರ್ಕಾರಿ ಕಟ್ಟೋದು ಒಂದು ಸಾವಿರ ಐದುನೂರು ಕೋಟಿನಲ್ಲಿ ಸರ್ಕಾರ ಕಟ್ಟಿದ ಮಿನಿ ವಿಧಾನಸೌಧ, ಅದಕ್ಕೆ ಹದಿನೈದು ಕೋಟಿ, K S R T C bus stand ಹತ್ತು ಕೋಟಿ, K S R T C depot, government ಕಚೇರಿ, highway road, I I R B road, ಇದೆಲ್ಲ ಸೇರಿ ಅವರು ನೂರು ಒಂದು ಸಾವಿರ ಐದು ಕೋಟಿ. ಇದು ಏನು ಲೆಕ್ಕದ? ಇದು ಕೇಂದ್ರ ಸರ್ಕಾರದ ದುಡ್ಡು ಉಂಟು, ಕರ್ನಾಟಕದಿಂದ ಅವರು ಎಷ್ಟು ತಂದಿರ ಅದು ತೋರಿಸ್ಲಿ. ಇದೆಲ್ಲ ಗೌರ್ಮೆಂಟ್ ಕಟ್ಟದ, ಎಮ್ ಎಲ್ ಎ ಇರೋದನ್ನ ಆಗ್ತದೆ, ಎಮ್ ಎಲ್ ಎ ಇಲ್ಲ ಅಂದ್ರೆ ಆಗ್ತದೆ.
ಯಾವ ಒಂದು ಪ್ರಣಾಳಿಕೆಯನ್ನು ಹೊತ್ತು ಹೋಗ್ತಾ ಇದ್ದೀರಿ ಸರ್ ಸ್ಥಳೀಯ ಮಟ್ಟದಲ್ಲಿ?
ನಮ್ಮ ಕುಮಾರಣ್ಣವರು ಹೇಳಿದ್ದಾರೆ, ಕರ್ನಾಟಕ ಹೇಳಿದ್ದಾರೆ, ಸಾಲ ಮನ್ನಾ ಮಾಡೋದು, ಸಮಕ್ಷ ಸರ್ಕಾರ ಅಲ್ಲಿನೂ ಸಾಲ ಮನ್ನಾ ಆಗಲಿಲ್ಲ. ಸ್ವಲ್ಪ ಮಟ್ಟಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಸಾಲ ಮನ್ನಾ ಮಾಡಿದ್ರು ಅವರು. ಈಗ ಅವರು ಹೇಳ್ತಾರಂತೆ, ತಮ್ಮ ಸರ್ಕಾರ ಬಂದಿರೆ ಪೂರಾ ಟ್ವೆಂಟಿ ಫೋರ್ ಸಾವಿರ ಇಪ್ಪತ್ನಾಲ್ಕು ತಾಸಿನಲ್ಲಿ ಸಾಲ ಮನ್ನಾ ಮಾಡ್ತೇವೆ ಅಂತ ಅವರು ವಾದ ಮಾಡಿದ್ದಾರೆ. ಯಾವ ರೀತಿ ಮಾಡ್ತಾರೆ ಅದನ್ನು ತೋರಿಸ್ಬಿಟ್ಟವರು. ಜನರಿಗೆ ಒಂದು ವಾತಾವರಣ ಉಂಟು. ಇಡೀ ಕರ್ನಾಟಕ ಜನರಿಗೆ ಕುಮಾರಣ್ಣ ಮೇಲೆ ಭಾರಿ ವಿಶ್ವಾಸ ಉಂಟು. ಕುಮಾರಣ್ಣ ಮುಂದೆ ಮುಖ್ಯಮಂತ್ರಿ ಆಗ್ತೆ ಅಂತ ನಾವು ಹೇಳ್ದಲ್ಲ, ಎಲ್ಲರ ಜನ ಹೇಳ್ತಾರೆ, ಎಲ್ಲರ ಪಕ್ಷವರು.
ಧನ್ಯವಾದಗಳು ಸರ್. ಇದು ಜೆ ಡಿ ಎಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿರುವಂತಹ ಇನಾಯತುಲ್ಲಾ ಅವರು ಅಭಿಪ್ರಾಯಪಟ್ಟಿದ್ದಾರೆ. ಇನ್ನುಳಿದಂತೆ ಬಿಜೆಪಿ ಪಕ್ಷದಿಂದ ಸ್ಥಳೀಯ ಮಟ್ಟದಲ್ಲಿ ಆಗಬೇಕಾಗಿರುವಂತಹ ಅಭಿವೃದ್ಧಿ ಕಾರ್ಯಗಳ ವಿಚಾರವಾಗಿ ಮುಂದಿನ ಚುನಾವಣೆಯಲ್ಲಿ ನಿಮ್ಮ ಪಕ್ಷದ ಪ್ರಣಾಳಿಕೆ ಏನು ಅನ್ನೋಂಥದ್ದು?
ಫಸ್ಟ್ ಪ್ರಣಾಳಿಕೆ ಹಿಂದುತ್ವ ಅಜೆಂಡಾ. ಎರಡನೇದಾಗಿ ಎರಡನೇದಾಗಿ ಎಲ್ಲವೂ ಹೇಳ್ತಾರೆ ಕುಡಿಯೋ ನೀರು ಎಲ್ಲ ಕಡೆ ವ್ಯವಸ್ಥೆ ಆಗಿದಂತೆ. ಭಟ್ಕಳ ನಗರದಲ್ಲೇ ಐದು ಎಕರೆ ಕೋಕ್ತಿ ಅಂತ ಒಂದು ಗ್ರಾಮದಲ್ಲಿ ನಗರದಲ್ಲೇ ಇದೆ. ಆ ಕೋಕ್ತಿ ಕೆರೆಯನ್ನು ನೀರನ್ನು ಸರಿಯಾಗಿ ಅದನ್ನು ಹೂಳೆತ್ತರೆ ಈ ನಗರಕ್ಕೆ ಇಪ್ಪತ್ನಾಲ್ಕು ಗಂಟೆನೂ ನೀರು ಕೊಡುವಂಥ ವ್ಯವಸ್ಥೆ ಮಾಡ್ಬೋದು. ಈಗಾಗಲೇ ಹೇಳಿದರು ಮೂರು ಕಾಲೇಜನ್ನು ಈಗಾಗಲೇ ಬಂದಿತ್ತು. ಅದಕ್ಕೆ ಅದಕ್ಕೆ ಸ್ಥಳೀಯ ಕಟ್ಟಡವಾದ ಕಟ್ಟಡ ಇನ್ನೂ ಸ್ಥಳೀಯ ಕಟ್ಟಡ ಸಿಗಲಿಲ್ಲ, ಪೂರ್ಣ ಕಟ್ಟಡ ಇನ್ನೂ ಸಿಗಲಿಲ್ಲ. ಅದಕ್ಕೆ ಅದಕ್ಕಾಗಿ ಅಭಿವೃದ್ಧಿ ಸಾಕಷ್ಟಿದೆ. ನಮ್ಮ ಅಭಿವೃದ್ಧಿ ಹಿಂದುತ್ವ ಅಜೆಂಡಾ. ಮತ್ತು ನಾನು ಒಂದು ಹೇಳ್ಬೇಕಂದ್ರೆ ಇಡೀ ಈ ಐದು ವರ್ಷವರೆಗೂ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ.
ಫೈನಲ್ ಆಗಿ ನಿಮ್ಮ ನಿಮ್ಮ ಪಕ್ಷದ ಈಗ ಅಭ್ಯರ್ಥಿಗಳ ವಿಚಾರವಾಗಿ ಹೇಳಬೇಕು ಅಂದ್ರೆ ಯಾವ ಅಭ್ಯರ್ಥಿಯ ಆಯ್ಕೆ ನಿಮ್ಮ ಮುಂದಿದೆ ಅಂತ?
ನಮ್ಮ ನಮ್ಮ ಹನ್ನೊಂದು ಜನ ಅಭ್ಯರ್ಥಿ ಆಕಾಂಕ್ಷಿಗಳಿದ್ದರೆ ಅದರ ಮಟ್ಟಿಗೆ ನಮ್ಮ ಪಾರ್ಟಿ ಸಂಪೂರ್ಣ ಬೆಳೆದಿದೆ ಅಂತ ಅರ್ಥ. ಅದರಲ್ಲಿ ಯಾರಿಗೆ ಒಂದು ಟಿಕೆಟ್ ಕೊಟ್ಟರು ಭಾರತೀಯ ಜನತಾ ಪಾರ್ಟಿಯಿಂದ ಯಾವುದೇ ವ್ಯಕ್ತಿಗೆ ಟಿಕೆಟ್ ಕೊಟ್ಟರು ನಾವು ಸಂಪೂರ್ಣ ಪರಿಶ್ರಮ ಹಾಕಿ ಆ ವ್ಯಕ್ತಿನ ವಿಧಾನಸಭಾ ಕ್ಷೇತ್ರ ಕಳಿಸ್ಕೊಟ್ಟೇ ಕೊಡ್ತೇವೆ, ಸತಸಿದ್ದ.
ಧನ್ಯವಾದಗಳು ಸರ್. ಇದು ಬಿಜೆಪಿ ಪಕ್ಷದ ಪ್ರಣಾಳಿಕೆ ಮತ್ತು ಅಭ್ಯರ್ಥಿಯ ಆಯ್ಕೆಯ ವಿಚಾರದಲ್ಲಿ ಅವರ ಅಭಿಪ್ರಾಯವಾಗಿದೆ. ಹಾಗಾದ್ರೆ ಸ್ಥಳೀಯ ಮಟ್ಟದಲ್ಲಿ ಇರುವಂತಹ ಕಾಂಗ್ರೆಸ್ ಪಕ್ಷದಿಂದ ತಮ್ಮ ಮುಂದಿನ ಚುನಾವಣೆಯಲ್ಲಿ ತಮ್ಮ ಪ್ರಣಾಳಿಕೆ ಏನು, ಸ್ಥಳೀಯ ಮಟ್ಟದಲ್ಲಿ ಏನು ಪ್ರಣಾಳಿಕೆ ಹೊತ್ತು ಹೊತ್ತು ನೀವು ಹೋಗ್ತಾ ಇದ್ದೀರಿ ಸರ್?
ಪ್ರಣಾಳಿಕೆ ನಾವು ಇವತ್ತಿನ ಚುನಾವಣೆ ಹೋಗ್ತಾ ಇರೋದು ಮಂಕಳ ವೈದ್ಯರ ಮಾಡಿದ ಅಭಿವೃದ್ಧಿ ಒಂದೇ. ಇವತ್ತು ಅವರು ಏಳೂವರೆ ಸಾವಿರ ಮನೆಯನ್ನು ಕೊಟ್ಟಿದ್ದಾರೆ, ಎರಡು ಸಾವಿರ ಕೋಟಿಗೂ ಅಧಿಕ ಅನುದಾನ ತಂದಿದ್ದಾರೆ. ಇಡೀ ರಾಜ್ಯದಲ್ಲಿ ಮುಖ್ಯಮಂತ್ರಿ ಪರಿಹಾರ ನಿಧಿಯಲ್ಲಿ ಅತಿ ಹೆಚ್ಚು ಬಡವರಿಗೆ ಸಹಾಯ ಮಾಡಿ ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಬ ಪ್ರತಿಯೊಬ್ಬ ಬಡವರಿಗೂ ಕೂಡ ಸಹಾಯ ಮಾಡಿಸಿಕೊಟ್ಟಿದ್ದಾರೆ. ಇದೇ ಮುಖ್ಯಮಂತ್ರಿ ಪರಿಹಾರ ನಿಧಿ ಇದ್ದಾಗೆ ಕೇಂದ್ರದಲ್ಲೂ ಪ್ರಧಾನಮಂತ್ರಿ ಪರಿಹಾರ ನಿಧಿ ಅಂತಿದೆ. ಎಷ್ಟು ಜನರಿಗೆ ಭಟ್ಕಳದಲ್ಲಿ ಸಿಕ್ಕಿದೆ ಅದನ್ನು ತಿಳಿಸಬೇಕಾದವರು. ಪ್ರತಿಯೊಂದು ಮನೆಗೂ ವಿದ್ಯುತ್ ಕೊಡಬೇಕು ಅನ್ನೋ ಅಜೆಂಡಾ ಇಟ್ಕೊಂಡು ಹೊರಟಿದ್ರು ನಮ್ಮ ಶಾಸಕರು, ಅದನ್ನು ನೂರಕ್ಕೆ ನೂರಷ್ಟು ಸಾಧಿಸಿದ್ದಾರೆ. ಎರಡನೇದಾಗಿ ಗುಡಿಸಲು ಮುಕ್ತ ರಾಜ್ಯ ವಿಧಾನಸಭಾ ಕ್ಷೇತ್ರ ಮಾಡ್ಬೇಕಂತ ಮಾಡಿದ್ರು. ಏಳು ಸಾವಿರ ಮನೆ ಕೊಟ್ಟು ಇನ್ನೂ ಕೂಡ ಮನೆ ಬೇಕಾದ್ರೆ ಇದೆ ರೆಡಿ ಇದೆ ಕೊಡ್ಲಿಕ್ಕೆ ಹೊರಟಿದ್ದಾರೆ. ಶಿಕ್ಷಣ ಪ್ರ ಪ್ರಥಮ ಆದ್ಯತೆ ಅವ್ರದ್ದು ಕೊಟ್ಟದ್ದು ಶಿಕ್ಷಣಕ್ಕಾಗಿ. ಇಡೀ ರಾಜ್ಯದಲ್ಲಿ ಏನಾದರೂ ಸರ್ಕಾರಿ ಶಾಲೆ ಕಂಪ್ಯೂಟರ್ಕತ ಆಗದ್ದು ಒಂದೇ ಒಂದು ತಾಲೂಕಿದ್ರೆ ಅದು ಕ್ಷೇತ್ರ ಇದೆ ಭಟ್ಕಳ ವಿಧಾನಸಭಾ ಕ್ಷೇತ್ರ. ಎಷ್ಟೋ ವರ್ಷದ ಹಿಂದಿನಿಂದ ಬಾಕಿ ಇದ್ದಂಥ ಕುಡಿಯುವ ನೀರಿನ ಸಮಸ್ಯೆಯನ್ನು ಪರಿಹರಿಸಿದ್ದಾರೆ.
ನಂತರ ಈಗ ಅಧಿಕೃತವಾಗಿ ನಿಮ್ಮ ಪಕ್ಷದ ಅದು ಅಭ್ಯರ್ಥಿಯ ಆಯ್ಕೆ ಫೈನಲ್ ಆಗಿದೆಯಾ ಅಥವಾ ರೇಸ್ನಲ್ಲಿ ಯಾರಾದರೂ ಇದ್ದಾರಾ ಅನ್ನೋಂಥದ್ದು?
ಈಗಾಗಲೇ ನಮ್ಮ ಹಾಲಿ ಶಾಸಕರು ಮಂಕಾಳ ವೈದ್ಯರಿಗೆ ಟಿಕೆಟ್ ಅಂತ ಮುಖ್ಯಮಂತ್ರಿಯವರು ಬಂದಂಥ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಘೋಷಣೆ ಮಾಡಿ ಹೋಗಿದ್ದಾರೆ. ಅದರಲ್ಲಿ ಮತ್ತೆ ಯಾವುದೇ ಅನುಮಾನ ಇಲ್ಲ. ಒನ್ ಪಾಯಿಂಟ್ ಪ್ರೋಗ್ರಾಮ್, ಬಡವರ ಆಸ್ತಿ ಮಂಕಾಳ ವೈದ್ಯ, ಮಂಕಾಳ ವೈದ್ಯರನ್ನ ಬಡವರ ಕೆಲಸ.
ಸ್ಥಳೀಯ ಮಟ್ಟದಲ್ಲಿ ಮಾಂಕಾಳು ವೈದ್ಯ ಅವರು ಹಲವಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಇನ್ನು ಇನ್ನು ಅಷ್ಟು ಇನ್ನೂ ಒಂದಷ್ಟು ಅಭಿವೃದ್ಧಿ ಕಾರ್ಯಗಳು ಬಾಕಿ ಉಳಿದಿದ್ರು ಸಹ ಮುಂದಿನ ದಿನದಲ್ಲಿ ನಾವು ಅದನ್ನು ಮಾಡೋದಕ್ಕೆ ತಯಾರಿದ್ದೀವಿ ಅನ್ನುವಂಥದ್ದು ಕಾಂಗ್ರೆಸ್ ಪಕ್ಷದ ಅಭಿಪ್ರಾಯವಾಗಿದೆ. ಮುಂದಿನ ದಿನದಲ್ಲಿ ಆರಿಸಿ ಬಂದಂತಹ ಅಭ್ಯರ್ಥಿ ಹೆಚ್ಚಿನ ಕೆಲಸ ನಿರ್ವಹಿಸಲಿ ಅನ್ನುವಂಥದ್ದು ಸುದ್ದಿ ಟಿವಿಯ ಕಳಕಳಿಯ ಆಶಯವಾಗಿದೆ. suddi tv, ನಾವು ಸುಳ್ಳು ಹೇಳಲ್ಲ.